ದೇವೇಗೌಡರನ್ನ, ಯಾಕೆಂದ್ರೆ ಅವ್ರು ಬಂದಿರೋ ಸಂಸ್ಕೃತಿ ನನಗೆ ಗೊತ್ತು. ದೇವೇಗೌಡರು ತೊಂಬತ್ತೆರಡು ವರ್ಷ, ನನ್ನ ತಾಯಿಗೆ ಎಂಬತ್ತೊಂಬತ್ತು ವರ್ಷ. ಅವ್ರು ಯಾವ ರೀತಿ ಬದುಕಿದ್ದಾರೆ ಅಂತಕ್ಕಂಥದ್ದು ಕಣ್ಣಾರೆ ಕಂಡಿದ್ದೀವಿ ನಾವು. ಅವರು ಏನಾದರೂ ಆರೋಗ್ಯದ ಏರ್ಪೇರಾದರೆ ನಾವು ಎತ್ತ ತಂದೆ ತಾಯಿ ಕಳ್ಕೊತೀವಲ್ಲಪ್ಪ ಅಂತ ನೋವಿನಲ್ಲಿ ಅವ್ರನ್ನ ನಾನು ಆತ್ಮಸ್ಥೈರ್ಯ ತುಂಬಲಿಕ್ಕೆ ಎರಡು ದಿನ ಹೋದ್ರೆ ಮನೆಗೆ, ಇಲ್ಲೆಲ್ಲ ಒಂದು ಹೇಳಿಕೆ ಕೊಟ್ಟರು ನಮ್ಮ ಮುಖ್ಯಮಂತ್ರಿಗಳು. ತೆಗೀರಿ, ಮನುಷ್ಯರೇನ್ರಿ ನೀವು, ಮನುಷ್ಯರೇನ್ರಿ? ಎಚ್ ಡಿ ಕೆ ರೇವಣ್ಣ ಕುಟುಂಬದ ಸಂಘಟಿತ ಪಾಪಕೃತ್ಯ ಈ ಹೇಳಿಕೆ ಕೊಟ್ಟ ಮುಖ್ಯಮಂತ್ರಿ ಯಾವ ಎಸ್ ಐ ಟಿ ತನಿಖೆ ನಡೆಸ್ತೀರಿ? ನೀವೊಬ್ಬ ರಾಜ್ಯದ ಮುಖ್ಯಮಂತ್ರಿಯಾಗಿ ಈ ರೀತಿ ಸರ್ಟಿಫಿಕೇಟ್ ಕೊಟ್ಟ ಮೇಲೆ ಈ ರೀತಿ ನಮ್ಮ ಕುಟುಂಬದ ಮೇಲೆ ನೀನು ನೀವು ಈ ಹೇಳಿಕೆ ಕೊಟ್ಟ ಮೇಲೆ ನಿಮ್ಮ ಅಧಿಕಾರಿಗಳಿಂದ ನ್ಯಾಯ ಕೊಡ್ತೀರಾ? ಎಚ್ ಡಿ ಕೆ ರೇವಣ್ಣ ಕುಟುಂಬದ ಸಂಘಟಿತ ಪಾಪಕೃತ್ಯ, ತಮಗೂ ರೇವಣ್ಣ ಕುಟುಂಬಕ್ಕೂ ಸಂಬಂಧವಿಲ್ಲ ಎನ್ನುತ್ತಿದ್ದ ಮಾಜಿ ಸಿಎಂ ಕುಮಾರಸ್ವಾಮಿ ದೇವೇಗೌಡರ ನಿವಾಸಕ್ಕೆ ವಕೀಲರನ್ನು ಕರೆಸಿಕೊಂಡು ಹೋಗಿ ಕರೆದುಕೊಂಡು ಹೋಗಿ ಚರ್ಚೆ ಮಾಡಿರುವುದು ಏಕೆ ಎಂದು ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ. ನಮ್ಮ ಮಾಧ್ಯಮದ ಮಿತ್ರರು ಈ ಪ್ರಕರಣ ಪ್ರಾರಂಭ ಆದ ದಿವಸದಿಂದ ನನ್ನ ಮನೆ ಮುಂದೆನೂ ಹತ್ತು ಕ್ಯಾಮ್ರಾ ಹಾಕೊಂಡು ಕೂತಿದ್ದೀರಿ, ದೇವೇಗೌಡರ ಮನೆ ಮುಂದೆನೂ ಹತ್ತು ಕ್ಯಾಮ್ರಾ ಹಾಕೊಂಡಿದ್ದೀರಿ. ರಾತ್ರಿ ಹನ್ನೆರಡು ಗಂಟೆವರೆಗೂ, ಬೆಳಗ್ಗೆ ಆರು ಗಂಟೆಗೆ ಬಂದರೆ ಹತ್ತು ಗಂಟೆವರೆಗೂ ಎರಡು ಮನೆ ಹತ್ರ ಕ್ಯಾಮ್ರಾ ಇಟ್ಕೊಂಡು ಕೂತಿದ್ದೀರಿ. ತೆಗೀರಿ ನಿಮ್ಮ ವಿಡಿಯೋ ಕ್ಲಿಪ್ಪಿಂಗ್ಸ್ ನಿಮ್ಮಲ್ಲಿರೋದು. ಯಾವ ವಕೀಲರನ್ನ ಕರ್ಕೊಂಡು ಹೋಗಿದ್ದೀನಿ ನಾನು ದೇವೇಗೌಡರ ಜ ಅಥವಾ ಸಮಾಲೋಚನೆ ಮಾಡಲಿಕ್ಕೆ? ಈ ಸಿದ್ದರಾಮಯ್ಯ ಕೇಳ್ತೀನಿ, ನಿಮಗೆ ತಂದೆ ತಾಯಿ ಸಂಬಂಧದ ಒಂದು ಆತ್ಮೀಯತೆ ಬಾಂಧವ್ಯ ಇಲ್ಲದೆ ಇರ್ಬೋದು, ನಾವು ಅದ್ರಲ್ಲಿ ಬದುಕಿಲ್ಲ. ನಮಗೆ ನಮ್ಮ ತಂದೆ ತಾಯಿ ಆರೋಗ್ಯ ಮುಖ್ಯ ಇದೆ. ಎಷ್ಟೇ ನಾನು ಹೋರಾಟ ಮಾಡ್ಕೊಂಡು ಹೊರಗಡೆ ನನ್ನ ಪ್ರಚಾರ ಸಭೆ ಮುಗಿದ್ರೆ ರಾತ್ರಿ ಎಷ್ಟೊತ್ತಾಗಲಿ ಹೋಗಿ ಅವರಿಗೆ ಒಂದು ಧೈರ್ಯ ಹೇಳಿ ಮತ್ತೆ ಮನೆಗೆ ಹೋಗೋನು. ಮಾತಿದ್ರೆ ದೇವೇಗೌಡರ ನಿವಾಸ ಅಂತೀರಿ, ದೇವೇಗೌಡರ ನಿವಾಸ ಅಲ್ಲ ಅದು. ದೇವೇಗೌಡರದ್ದು ಸ್ವಂತ ಮನೆ ಅನ್ನೋದು ಇಲ್ಲ ಅವರಿಗೆ, ಅದು ಅವ್ರ ಮಗಳ ಮನೆ. ಅದು ಅವ್ರ ಮಗಳ ಮನೆ ಬಂದು ಅವ್ರು ನೋ ಅವ್ರು ನೋಡ್ಕೋತಾರೆ ಮಗಳು. ಮಾತು ಮಾತ್ರ ದೇವೇಗೌಡರ ನಿವಾಸ, ದೇವೇಗೌಡರ ನಿವಾಸಕ್ಕೆ ಹೋದ್ರು, ಭೇಟಿ ಕೊಟ್ಟರು ಕುಮಾರಸ್ವಾಮಿ, ವಕೀಲರನ್ನ ಕರ್ಕೊಂಡು ಸಮಾಲೋಚನೆ ಮಾಡೋರು. ಸಿದ್ದರಾಮಯ್ಯನವರೇ, ದೇವೇಗೌಡರಿಂದ ಬೆಳೆದಿದ್ದೀರಿ, ಅವ್ರು ಏನು ಅನ್ನೋದನ್ನ ನಮಗಿಂತ ಚೆನ್ನಾಗಿ ನೀವು ತಿಳ್ಕೊಂಡಿದ್ದೀರಿ ತಿಳ್ಕೊಂಡಿದ್ದೀರಿ. ಅವ್ರ ಬಗ್ಗೆ ಲಘುವಾಗಿ ಮಾತನಾಡಬೇಡಿ.
ನಾವು ಏನೇ ಮಾಡ್ಕೊಂಡ್ರು, ನಾವು ಏನೇ ತೀರ್ಮಾನ ಮಾಡ್ಕೊಂಡ್ರು ಮೇಲೊಬ್ಬ ಇದ್ದಾನೆ, ಅಂತಿಮ ತೀರ್ಪು ಅವನು ಕೊಡ್ತಾನೆ ಮೇಲಿರೋನು. ಇದನ್ನು ನಂಬಿ ಬಂದಿರೋರು ನಾವು. ಅದಕ್ಕೆ ನಾನು ರಾಜ್ಯದ ಜನತೆಗೆ ಹೇಳ್ತೇನೆ, ಇವತ್ತು ನಡೀತಿರ್ತಕ್ಕಂಥ ಈ ಒಂದು ಘಟನೆಗಳೇನಿದೆ, ಈ ಸರ್ಕಾರದಿಂದ ಯಾವುದೇ ಕಾರಣಕ್ಕೂ ಇವರು ನ್ಯಾಯವನ್ನು ಯಾರಿಗೂ ಕೊಡಲ್ಲ. ಇವ್ರಿಗೆ ಬೇಕಾಗಿರೋದು ಪ್ರಚಾರ, ಇವ್ರಿಗೆ ಬೇಕಾಗಿರೋದು ನರೇಂದ್ರ ಮೋದಿಯವರ ಆಡಳಿತವನ್ನ ಇವತ್ತು ತೆಗಿಲಿಕ್ಕೆ ಈ ಪ್ರಕರಣವನ್ನು ಬೃಹದೀಕರಿಸಿಕೊಂಡು ಅಲ್ಲೆಲ್ಲೋ ಡೈಲಿ ಗತಿ ಡೈಲಿ ಗತಿಗೆ ಎಳೆಯಕ್ಕೆ ಅವರಿಗೆಲ್ಲ ಗೊತ್ತಾಯ್ತಿದೆ. ಅದೆಂಥದ್ದು ಒಂದು ಲಕ್ಷ ಯುವ ಅದೆಂತ ಯುವಕರಿಗೆ ಕೊಡ್ತೀವಿ, ಒಂದು ಲಕ್ಷ ಹೆಣ್ಣು ಮಕ್ಳಿಗೆ ಕೊಡ್ತೀವಿ, ಇದು ಯಾವುದೋ ಯಾಕೋ ವರ್ಕೌಟ್ ಆಯ್ತಿಲ್ಲ ಅಂತ ಹೇಳಿ ಈ ಸಬ್ಜೆಕ್ಟ್ ಇಟ್ಕೊಂಡು ಹೊರಟವ್ರೆ. ಆದರೆ ನಾನು ಇದನ್ನು ಲಘುವಾಗಿ ಹೇಳಲ್ಲ. ಈ ಸಬ್ಜೆಕ್ಟ್ ಯಾವುದೇ ಕಾರಣಕ್ಕೂ ಲಘುವಾಗಿ ನಾನು ಪರಿಗಣಿಸಲ್ಲ. ಯಾರೇ ತಪ್ಪು ಮಾಡಿದ್ರೂ ಶಿಕ್ಷೆ ಆಗಬೇಕು ಅಂತಕ್ಕಂಥದ್ದು ಈಗಲೂ ನಾನು ಒತ್ತಾಯ ಮಾಡ್ತೀನಿ. ಇದೆಲ್ಲ ನಾನು ರಾಜಿಗೆ ಒಳಗಾಗಲ್ಲ. ಇದು ನನ್ನ ಭಾವನೆ, ನನ್ನ ಪಕ್ಷದ ಭಾವನೆ, ನನ್ನ ಪಕ್ಷದ ತೀರ್ಮಾನ ಇದು. ಅದರಿಂದ ಇವತ್ತು ಯಾತಕ್ಕೆ ನಾನು ನಿಮ್ಮನ್ನು ಇವತ್ತು ಕರೆದಿದ್ದೇನೆ ಅಂದರೆ, ಇಲ್ಲಿ ಏನು ನಡೀತಾ ಇದೆ ಕೊಡಿ, ಇದೆಲ್ಲ ಇದೆಯಲ್ಲ, ಯಾತಕ್ಕೆ ಕರೆಸಿದ್ರಿ ನೀವು ದೇವರಾಜೇಗೌಡನ್ನ? ದೂರವಾಣಿ ಮುಖಾಂತರ ಯಾತಕ್ಕೆ ನೀವು ಪ್ರಯತ್ನ ಪಟ್ರಿ? ದೇವರಾಜೇಗೌಡರ ಅವಶ್ಯಕತೆ ನಿಮ್ಗೆ ಯಾಕೆ ಬಂತು? ಅವ್ರ ಮೇಲೆ ಯಾತಕ್ಕೆ ಈಗ ಅದೆಂಥದ್ದು ಅವ್ರ ಮೇಲೆ ಈ ಸಿಡಿ ಬಿಟ್ರು ಅಂತ ಹೇಳಿ ಬೇಡ ಎಂಥದ್ದು ಪೆನ್ ಡ್ರೈವ್ನ ಈ ಕೇಸ್ ಮಾಡಬೇಕು ಅಂತ ಯಾಕೆ ಹೊರಟಿದ್ದೀರಿ? ಇದು ಆ ಎಸ್ ಐ ಟಿ ಅಂತಕ್ಕಂಥದ್ದು. ನಾನು ಅಧಿಕಾರಿಗಳಿಗೂ ಹೇಳ್ತೇನೆ, ನಾನು ಈಗಲೂ ಹೇಳ್ತೇನೆ, ಸಾರ್ವಜನಿಕವಾಗಿ ಪಾರದರ್ಶಕವಾದಂಥ ತನಿಖೆ ಮಾಡಿ, ಯಾವುದೇ ಒಂದು ಒತ್ತಡಗಳಿಗೆ ಮಣಿಬೇಡಿ ಅಂತಕ್ಕಂಥದ್ದು ಹೇಳ್ತೀನಿ. ಯಾರ್ಯಾರು ಯಾವ ರೀತಿ ನಡ್ಕೊತಾ ಇದ್ದೀರಿ ಅಂತಕ್ಕಂಥದ್ದು ನನಗೆ ಮಾಹಿತಿ ಬರ್ತದೆ ಕಾನೂನು ಬಾಹಿರವಾಗಿ, ನೀವು ಅಧಿಕಾರಿಗಳಾಗಿದ್ಕೊಂಡು. ಇವೆಲ್ಲ ಕಾಲಚಕ್ರ ಉರುಳ್ತಾ ಇರ್ತದೆ. ಅಧಿಕಾರಿಗಳಿಗೆ ಹೇಳ್ತೇನೆ, ಎಚ್ಚರಿಕೆಯಿಂದ ಕೆಲಸ ಮಾಡ್ಕೊಳ್ಳಿ, ಎಚ್ಚರಿಕೆಯಿಂದ. ಇದೆಲ್ಲ ಶಾಶ್ವತ ಅಲ್ಲ, ನಾವ್ಯಾರು ಶಾಶ್ವತ ಅಲ್ಲ. ಸತ್ಯಾಂಶ ಹೊರಗೆ ಬರಬೇಕು. ನಾಡಿನ ಜನತೆ ಇವತ್ತು ಈ ವಿಷಯದಲ್ಲಿ ಬರೀ ನಾವು ನಾವೆಲ್ಲ ಗೊಂದಲಕ್ಕೊಳಗಾಗಿರೋದು, ಇಡೀ ರಾಜ್ಯ ಇಡೀ ದೇಶ ಗೊಂದಲಕ್ಕೊಳಗಾಗಿದೆ ಇವತ್ತು.
ಚರ್ಚೆ ಮಾಡಲ್ಲಪ್ಪ ನಮ್ಮ ಕುಮಾರ ಡೈರಿಯಲ್ಲಿ. ಅದಕ್ಕೆ ನಮ್ಮ ಡಿ ಕೆ ಶಿವಕುಮಾರ್ ಹೇಳಿದ್ರು.
ಎರಡು ಸಾವಿರದ ಎಂಟುನೂರು ಪ್ರಕರಣ ಅಂತೀರಿ.